ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನಾನಿವತ್ತು ಹೇಳ್ತಾ ಇರುವಂಥ ವಿಚಾರ ಬಂದು ಗಜಕೇಸರಿ ಯೋಗ. ಮೇ 2024ರಿಂದ ಒಂದು ವರ್ಷ ಈ 4 ಲಗ್ನದವರಿಗೆ ಗಜಕೇಸರಿ ಯೋಗ ಆರಂಭ ಆಗ್ತಾ ಇದೆ. ಗಜ ಅಂದ್ರೆ ಆನೆ, ಕೇಸರಿ ಅಂದ್ರೆ ಸಿಂಹ. ಆನೆಯಷ್ಟು ಸಂಪತ್ತು. ಕಾಡಿನಲ್ಲಿ ಅತ್ಯಂತ ಬಲಿಷ್ಠ ಪ್ರಾಣಿಗಳು ಅಂದ್ರೆ ಆನೆ ಮತ್ತೆ ಸಿಂಹ ಅಲ್ವಾ? ಅಷ್ಟು ಸಂಪತ್ತು ಬರುವಂತಹ ಯೋಗ ಈ 4 ಲಗ್ನದವರಿಗೆ ಉಂಟಾಗತ್ತೆ. ನಿಮ್ಗೆಲ್ಲ ರಾಶಿ ಭವಿಷ್ಯ ಹೇಳಿದ್ದೀನಿ. ಲಗ್ನಗಳು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಲಗ್ನ ಬೇರೆ ಬೇರೆ ಇರುತ್ತೆ. ನಿಮ್ಮ ಲಗ್ನ ಕಂಡುಹಿಡಿಬೇಕಾದ್ರೆ ನಿಮ್ಮ ಡೇಟ್ ಆಫ್ ಬರ್ತು ಬೇಕು, ಅದ್ರ ಜೊತೆಗೆ ಟೈಮ್ ಆಫ್ ಬರ್ತು ಬೇಕು. ಲಗ್ನ ಎರಡೆರಡು ಗಂಟೆಗೆ ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗೆ ಈ 4 ಲಗ್ನಗಳಿಗೆ ಗಜಕೇಸರಿ ಯೋಗ. ಆ ಲಗ್ನಗಳು ಯಾವುವು ಅನ್ನುವಂಥ ವಿಚಾರ ತಿಳಿಸ್ತಾ ಹೋಗ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇರುತ್ತೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಇದು ಜ್ಯೋತಿಷ್ಯ ಕಾರ್ಯಕ್ರಮ. ಜ್ಯೋತಿ ಅಂದ್ರೆ ಬೆಳಕು, ಶಾ ಅಂದ್ರೆ ನಾಲೆಜ್, ಬೆಳಕಿನ ಜ್ಞಾನ ಆಗಿರೋದ್ರಿಂದ ನೀವೆಲ್ಲರಿಗೂ ಕೂಡ ಹರಡಿ, ಅದೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಗಜಕೇಸರಿ ಯೋಗ ಗುರುವಿನಿಂದ ಸ್ಟಾರ್ಟ್ ಆಗುತ್ತೆ. ಗುರು ಮತ್ತು ಚಂದ್ರ ಗಜಕೇಸರಿ ಯೋಗ ಬರಬೇಕಾದ್ರೆ ಪ್ರತಿಯೊಬ್ಬರು ಹುಟ್ಟಿದ ತಕ್ಷಣನೇ ಕೆಲವು ಜಾತಕದಲ್ಲಿ ಗಜಕೇಸರಿ ಯೋಗ ಇರುತ್ತೆ. ಅಂತಹ ಮಹಾನ್ ನಾಯಕರು ಯಾರು ಅಂದ್ರೆ ನಮ್ಮ ದೇಶದ current Prime Minister of India Narendra Modi ಅವರ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ. ಆಮೇಲೆ ನಮ್ಮ ದೇಶಕ್ಕೋಸ್ಕರ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದಂತಹ ಮಹಾತ್ಮ ಗಾಂಧಿ ಅವರ ಜಾತಕದಲ್ಲೂ ಕೂಡ ಗಜಕೇಸರಿ ಯೋಗ ಇದೆ. ಆಮೇಲೆ ಫಿಲಂ ಆಕ್ಟರ್ ಅಮಿತಾಬ್ ಬಚ್ಚನ್, ಯಾರಿಗೆ ತಾನೇ ಗೊತ್ತಿಲ್ಲ ಅಲ್ವಾ? ಅಮಿತಾಬ್ ಬಚ್ಚನ್ ಅವ್ರ ಜಾತಕದಲ್ಲೂ ಗಜಕೇಸರಿ ಯೋಗ ಇದೆ. ಆಮೇಲೆ ಹಿಂದಿ ಹೀರೋ ಅಕ್ಷಯ್ ಕುಮಾರ್ ಅವರ ಜಾತಕದಲ್ಲೂ ಕೂಡ ಇದೆ. ಆಮೇಲೆ ಕ್ವೀನ್ ಎಲಿಜಬೆತ್ ಸೆಕೆಂಡ್ ಅವರ ಜಾತಕದಲ್ಲೂ ಇದೆ. ಆಮೇಲೆ ಅಮೆರಿಕಾದ ಮಾಜಿ president, former US president Bill Clinton ಅವರ ಜಾತಕದಲ್ಲೂ ಕೂಡ ಗಜಕೇಸರಿ ಯೋಗ ಇದೆ. ಅದು ನಾವು ಹುಟ್ಟುತ್ತಾನೆ ಕೆಲವರು ಯೋಗ ತಂದಿರ್ತಾರೆ, ಆನೆಯಷ್ಟು ಸಂಪತ್ತು ಅದೆಲ್ಲ ಹೇಗೆ ಬರುತ್ತೆ? ನಾವು ಹಿಂದಿನ ಜನ್ಮದಲ್ಲಿ ಮಾಡುವಂಥ ಪ್ರಾರಬ್ಧ ಕರ್ಮಗಳು, ಪುಣ್ಯ ಕರ್ಮಗಳು ಈ ಜನ್ಮದಲ್ಲಿ ಆ ಫಲಗಳು ಕೊಡುತ್ತೆ. ಹಾಗೆ ಗ್ರಹಗಳು ಚೇಂಜ್ ಆಗಿದ ತಕ್ಷಣ 1 ಮೇ 2024 ಗುರು ಮೇಷರಾಶಿಯಿಂದ ವೃಷಭ ರಾಶಿ ಕೃತಿಕಾ ನಕ್ಷತ್ರ ಎರಡನೇ ಪಾದಕ್ಕೆ ಸಂಚಾರ ಆಗ್ತಾನೆ. 14 ಮೇ 2025ವರೆಗೂ ವೃಷಭ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರ್ತಾನೆ. ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ ದೇವಗುರು ಒಂದು ವರ್ಷ ತಗೊಂತಾನೆ. ಒಂದು ಬಚಕ್ರವನ್ನು ಸಂಚಾರ ಮಾಡಕ್ಕೆ 12 ವರ್ಷ ದೇವಗುರು ಬೃಹಸ್ಪತಿ ತಗೊಳ್ಳುವಂತಹ ಸಮಯ. ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ ಅಂದ್ರೆ ಬೃಹಸ್ಪತಿ. ಹಾಗಾದ್ರೆ ಗುರು ಯಾವ ಲಗ್ನದವರಿಗೆ ಶುಭ ಫಲಗಳನ್ನ ಕೊಡ್ತಾನೆ ಈ ಒಂದು ವರ್ಷ ಅಂದ್ರೆ ಗಜಕೇಸರಿ ಯೋಗವನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತಾ ಹೋಗ್ತೀನಿ. ಈಗ ನಿಮ್ಗೆ ಗೊತ್ತಾಯ್ತು ಗಜಕೇಸರಿ ಯೋಗ ಅಂದ್ರೆ ಏನು. ಗಜ ಅಂದ್ರೆ ಆನೆ, ಕೇಸರಿ ಅಂದ್ರೆ ಸಿಂಹ. ಅಷ್ಟೊಂದು ಬಲಿಷ್ಠವಾದಂಥ ಯೋಗ ಈ 4 ಲಗ್ನದವರಿಗೆ ಉಂಟಾಗುತ್ತೆ. ನಿಮಗೆ ಈಗ ಸಮಯ ಕೂಡ ಆ ಥರ ಆಗಿದೆ. ಗುರು ಚೇಂಜ್ ಆಗ್ತಾ ಇರೋದ್ರಿಂದ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ ಉತ್ತಮವಾದ ಸಮಯ. ನಿಮ್ಮ ಜಾತಕವನ್ನ ತೋರಿಸಿ ಪರಿಹಾರಗಳನ್ನ ನಾನು ಹೇಳ್ತೀನಿ. ಈಗ ರಾಶಿಚಕ್ರದಲ್ಲಿ 8ನೇ ಲಗ್ನ ವೃಶ್ಚಿಕ ಲಗ್ನ. ನಿಮ್ಮದು ನೋಡ್ಕೊಳ್ಳಿ, ರಾಶಿ ಬೇರೆ ಲಗ್ನ ಬೇರೆ. ನಿಮ್ಮದು ವೃಶ್ಚಿಕ ಲಗ್ನ ಆಗಿದ್ರೆ ಗುರು ಸಪ್ತಮದಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ವೃಶ್ಚಿಕ ಲಗ್ನದವ್ರಿಗೆ ಗಜಕ್ಕೆ ಸಮಾನವಾದಂಥ ಸಂಪತ್ತು ವೃಶ್ಚಿಕ ಲಗ್ನದವ್ರಿಗೆ ಸಿಗ್ಲೇಬೇಕು. ಗುರು ಚೇಂಜ್ ಆಗಿದ ತಕ್ಷಣ ನಮ್ಗೆಲ್ಲ ಒಳ್ಳೇದಾಗುತ್ತೆ ಗುರುಜಿ. ಪೊಲಿಟಿಕ್ಸ್ ಮೇಲೂ ಅದರ ಎಫೆಕ್ಟ್ ಆಗುತ್ತೆ. ಗುರು ಚೇಂಜ್ ಆಗಿದ ತಕ್ಷಣ ದೇಶ ವಿದೇಶಗಳ ಮೇಲೆ, ರಾಶಿ ಲಗ್ನಗಳ ಮೇಲೆ ಅದರ ಪ್ರಭಾವ ಅನ್ನೋದು ಬೀರುತ್ತೆ. ಶೀಘ್ರ ವಿವಾಹ. ವೃಶ್ಚಿಕ ಲಗ್ನದವ್ರು ಕೇಳ್ತೀರಾ, ಗುರುಜಿ ನಮ್ಗೆ ಮದುವೆ ಆಗೋ ಯೋಗ ಬಂತ, ಗ್ಯಾರಂಟಿ ನಮಗೆ ಮದುವೆ ಆಗುತ್ತಾ ಅಂತ. ನಾವು ಗುರು ಸಪ್ತಮದಲ್ಲಿ ಬಂದು ಲಗ್ನವನ್ನ ನೋಡ್ತಾ ಇರೋದ್ರಿಂದ ನೀವು ಅನ್ಕೊಂಡೇ ಇರಲ್ಲ, ಎಷ್ಟೋ ದಿವಸದಿಂದ ಪ್ರಯತ್ನ ಮಾಡ್ತಿರ್ತೀರ, ಸಡನ್ ಆಗಿ ಏನ್ ಮದ್ವೆನೂ ಆಗೋಯ್ತಾ ಅಂತಾರೆ. ಯಾವಾಗ ವಧು ಸಿಕ್ಕಿದ್ಲು, ಯಾವಾಗ ವರ ಸಿಕ್ಕದ, ಏನ್ ಬೇಗ ಬೇಗ ಆಗೋಯ್ತು, ನಿಮ್ಮನ್ನೆಲ್ಲ ಕರೆಯಕ್ಕೆ ಆಗ್ಲಿಲ್ಲ ಅನ್ನೋಂತಹ ವಿಚಾರ ಹೇಳ್ತಾರೆ. ಉತ್ತಮವಾದ ವಸ್ತ್ರಗಳು, ಒಳ್ಳೆ ಬಟ್ಟೆ ಹಾಕಬೇಕಾದ್ರೆ ಯೋಗ ಇರಬೇಕು. ರತ್ನಗಳು, ಗೌರವಗಳು ಪ್ರಾಪ್ತಿಯಾಗುತ್ತೆ, ಅಭಿವೃದ್ಧಿಯಾಗುತ್ತೆ, ಉನ್ನತಾಧಿಕಾರವನ್ನ ಪಡಿತೀರಿ. ಎಲ್ಲಾ ಕಡೆಯಿಂದ ಜಯವನ್ನ ನೀವು ವೃಶ್ಚಿಕ ಲಗ್ನದವರು ಸಾಧಿಸ್ತೀರಿ.
ನೋಡಿ, ಹಂಗಾದ್ರೆ ವೃಶ್ಚಿಕ ಲಗ್ನದವ್ರು ಏನ್ ಮಾಡ್ಬೇಕು? ಗುರುಗಳ ದೇವಸ್ಥಾನ ದತ್ತಾತ್ರೇಯನನ್ನ ಪ್ರಾರ್ಥನೆ ಮಾಡೋದ್ರಿಂದ ವೃಶ್ಚಿಕ ಲಗ್ನದವರಿಗೆ ಶುಭ ಫಲಗಳು ಇನ್ನೂ ಹೆಚ್ಚಾಗಿ ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಪಂಚಮ ಲಗ್ನ ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೂ ಕೂಡ ಗಜಕೇಸರಿ ಯೋಗ ಆರಂಭ ಆಗುತ್ತೆ. ಹೇಗೆ ಅಂದಾಗ, ಸಿಂಹ ಲಗ್ನದವ್ರಿಗೆ ಒಂದು ವರ್ಷ ಕಾಲ ಸಂತೋಷ ಅನ್ನೋದು ಜೀವನದಲ್ಲಿ ಉಕ್ಕುತ್ತೆ. ನಾನು ಹೇಳಿದೆ, ಗಜ ಅಂದ್ರೆ ಆನೆ, ಕೇಸರಿ ಅಂದ್ರೆ ಸಿಂಹ. ಮತ್ತು ಯಶಸ್ವಿ ಜೀವನವನ್ನ ನಡೆಸ್ತೀರಿ. ಐಷಾರಾಮಿ ಜೀವನ ಬೇಕು ಅಂದ್ರೆ ಗಜಕೇಸರಿ ಯೋಗ ಇರಬೇಕು. ಈಗ ನೋಡ್ತಿರಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವ್ರ ಬಟ್ಟೆಗಳು ಎಷ್ಟು ಬದಲಾವಣೆ ಮಾಡ್ತಾರೆ ಒಂದು ದಿವಸದಲ್ಲಿ, ಕಾಸ್ಟ್ಯೂಮ್ಸ್ ಅಲ್ವಾ, ದೇಶ ವಿದೇಶಗಳೆಲ್ಲ ಓಡಾಡ್ತಾ ಇರ್ತಾರೆ. ಆದ್ರೆ ಮಹಾತ್ಮ ಗಾಂಧಿಯವರು ಅವ್ರಿಗಿದ್ದಂಥ ಗಜಕೇಸರಿ ಯೋಗ, ಐಷಾರಾಮಿ ಅಂದ್ರೆ ದೇಶಕ್ಕೋಸ್ಕರ ಓಡಾಡೋದು. ಆದ್ರೆ ಸಿಂಹ ಲಗ್ನದವ್ರಿಗೆ ಐಷಾರಾಮಿ ಜೀವನವನ್ನ ನಡೆಸ್ತೀರಿ, ಸಂಪೂರ್ಣ ಸಾಧ್ಯ ಆಗುತ್ತೆ. ಪ್ರೇರಣೆಯಾದಂತಹ ಭಾಷಣವನ್ನ ಮಾಡ್ತೀರಿ. ಅಂದ್ರೆ ಬೇರೆಯವ್ರಿಗೆ ನೀವು ಮಾತಾಡಿದ ತಕ್ಷಣ ಅದು ಪ್ರೇರಣೆ ಆಗ್ಬೇಕು. ಪ್ರೇರೇಪಣೆ ಮಾಡುವಂತಹ ಮಹಾನ್ ನಾಯಕರಾಗುವಂತಹ ಯೋಗ ಸಿಂಹ ಲಗ್ನದವ್ರಿಗೆ ಸ್ಟಾರ್ಟ್ ಆಗುತ್ತೆ. ಐಷಾರಾಮಿ ಮನೆ ಮತ್ತು ಐಷಾರಾಮಿ ಕಾರನ್ನ ನೀವು ಹೊಂದುತ್ತೀರಿ. ಇನ್ನು ರಾಶಿಚಕ್ರದಲ್ಲಿ 11ನೇ ಲಗ್ನ ಕುಂಭ ಲಗ್ನ. ನೀವೇನ ಕುಂಭ ಲಗ್ನ ಜಾತಕರಾಗಿದ್ರೆ ವಿಡಿಯೋನ ನೋಡಿ. ಕುಂಭ ಲಗ್ನದವ್ರಿಗೆ ಗಜಕೇಸರಿ ಯೋಗ ಆರಂಭ ಆಗ್ತಾ ಇದೆ. ಬುದ್ಧಿವಂತಿಕೆ ನಿಮ್ದು ಹೆಚ್ಚಾಗತ್ತೆ, ಸಮೃದ್ಧಿ ಹೆಚ್ಚಾಗತ್ತೆ, ನಿಮ್ಮ ಜೀವನ ರಾಜಕೀಯದ ಕಡೆ ಆಕರ್ಷಿಸುತ್ತೆ, ಆಕರ್ಷಣೆ ಆಗುತ್ತೆ. ಇಡೀ ಜೀವನದಲ್ಲಿ ನೀವು ತುಂಬಾ ಹೊಳಿತೀರಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಸೊಸೈಟಿನಲ್ಲಿ ಒಳ್ಳೆ ಸ್ಟೇಟಸ್ ಪ್ರಾಪ್ತಿಯಾಗುತ್ತೆ, ಸಂಪತ್ತು ಪ್ರಾಪ್ತಿಯಾಗುತ್ತೆ, ವಿದ್ಯಾರ್ಥಿಗಳಿಗೆ ಒಳ್ಳೆ ಉತ್ತಮವಾದ ವಿದ್ಯೆ ಪ್ರಾಪ್ತಿಯಾಗುತ್ತೆ, ಕೆಲಸದಲ್ಲಿದ್ರೆ ಪ್ರಮೋಷನ್ ಪ್ರಾಪ್ತಿಯಾಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಉತ್ತಮವಾದ ಭವಿಷ್ಯ ಕುಂಭ ಲಗ್ನ ಜಾತಕದವ್ರಿಗೆ ಆರಂಭ ಆಗ್ತಾ ಇದೆ. ಅದಕ್ಕೆ ಈ ಟೈಮಲ್ಲಿ ನೀವು ಜಾತಕ ತೋರಿಸ್ಬೇಕು. ಗುರುಜಿ ಇವೆಲ್ಲ ಯೋಗಗಳು ಅಂತೀರಾ, ನಮ್ಗೇನು ಒಳ್ಳೇದಾಗ್ತಿಲ್ಲ ಅಂದ್ರೆ ಏನೋ ಪ್ರಾರಬ್ಧ ಕರ್ಮ ಇದೆ, ಅದನ್ನ ಸರಿ ಮಾಡ್ಕೋಬೇಕು. ಅದಕ್ಕೇನ್ ಮಾಡ್ಬೇಕು? ನಿಮ್ಮ ಜಾತಕವನ್ನ ನೀವು ತೋರಿಸಿ ಪರಿಹಾರ ಮಾಡ್ಕೋಬೇಕು. ಇನ್ನು ರಾಶಿ ಚಕ್ರದಲ್ಲಿ ಎರಡನೇ ಲಗ್ನ ವೃಷಭ ಲಗ್ನ. ಇವಾಗ ಗುರು ರಾಶಿ ಪರಿವರ್ತನೆ ಆಗ್ತಾ ಇರೋದೇ ವೃಷಭ ರಾಶಿಗೆ. ಆದ್ರೆ ವೃಷಭ ಲಗ್ನದವ್ರಿಗೂ ಕೂಡ ಗಜಕೇಸರಿ ಯೋಗ. ವೃಷಭ ಲಗ್ನದವ್ರಿಗೆ ಚಂದ್ರ ಉಚ್ಚನಾಗ್ತಾನೆ, ಮೂರನೇ ಮನೆ ಅಧಿಪತಿ ಚಂದ್ರ, ಗುರು ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿ. ಆಗ ವೃಷಭ ಲಗ್ನದವರಿಗೆ ಹಣಕಾಸಿನ ವೃದ್ಧಿಯಾಗುತ್ತೆ, ಬಿಸ್ನೆಸ್ ಆಪರ್ಚುನಿಟೀಸ್ ಹೆಚ್ಚಾಗುತ್ತೆ, ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಇನ್ನರ್ ಪೀಸ್ ಅಂತ ಒಳಗಡೆ ಶಾಂತಿಯಾದಂತಹ ಜೀವನ. ಕೆಲವರಿಗೆ ಬೇಕಾದಷ್ಟು ಐಷಾರಾಮಿ ಜೀವನ ಇರುತ್ತೆ, ಆದರೆ ಶಾಂತಿ ಇರಲ್ಲ. ಶಾಂತಿ ಪ್ರಾಪ್ತಿಯಾಗುತ್ತೆ, ಕುಟುಂಬ ಸುಖ ಪ್ರಾಪ್ತಿಯಾಗುತ್ತೆ, ಶಕ್ತಿ ಪ್ರಾಪ್ತಿಯಾಗುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ತೃಪ್ತಿಕರವಾಗಿರ್ತೀರಿ. ಶತ್ರುಗಳನ್ನ ನಿರ್ಮೂಲನೆ ಮಾಡುವಂತಹ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ನೋಡಿ, ಈ 4 ಲಗ್ನದವರು ವೃಶ್ಚಿಕ ಲಗ್ನ, ಸಿಂಹ ಲಗ್ನ, ಕುಂಭ ಲಗ್ನ ಮತ್ತು ವೃಷಭ ಲಗ್ನದವರಿಗೆ ಈ ಗಜಕೇಸರಿ ಯೋಗ ಆರಂಭ ಆಗ್ತಾ ಇರೋ ವಿಚಾರ ನಿಮ್ಗೆ ಹೇಳಕ್ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನೀವು ವಿಡಿಯೋನ ದಯವಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರ ಅಲ್ಲೆಲ್ಲ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಬೆಳಕನ್ನೋದು ಕೊಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಜ್ಯೋತಿಷ್ಯ ವಿಚಾರ ಎಲ್ಲರಿಗೂ ಕೂಡ ಗೊತ್ತಾಗ್ಲಿ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಅದಕ್ಕೆ ನೋಟಿಫಿಕೇಶನ್ ಬೆಲ್ ಅನ್ನೋದನ್ನ ಒತ್ತೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಶಿವ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಪರಮಾತ್ಮನೇ ನಮಃ. ನಿಮಗೆಲ್ಲ ಸುಖ ಸಮೃದ್ಧಿ, ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣ ಆಗಲಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನಮಸ್ತೆ.